ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹೊಸ ವಿಷಯ ತಗೊಂಬಂದಿನಿ. ಏನಪ್ಪ ಅಂತಂದರೆ ಜೆರ್ಸಿ. ಈ ಜೆರ್ಸಿ ಹಾಕಿದ್ದೀನಿ ಅಂತಂದ್ರೆ ನಿಮಗೆ ಏನಂತ ಆಗಲಿ ವಿಷಯ ಗೊತ್ತಾಗಿರುತ್ತೆ. ನಿನ್ನೆ ಮುಂಬೈ ಇಂಡಿಯನ್ಸ್ ಮತ್ತು ನಮ್ಮ RCB match ಇತ್ತು, ಅದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ನಿನ್ನೆ ಮುಂಬೈ ಇಂಡಿಯನ್ಸ್ ಮತ್ತು RCB ನಡುವೆ ಟಾಸ್ ವಿನ್ ಆಗಿದ್ದು ಮುಂಬೈ.
ಆದ್ರೆ ಮುಂಬೈ ಟಾಸ್ ವಿನ್ನರ್ ಆಗಿರ್ಬೋದು, ಆದ್ರೆ ಈ ಗೆದ್ದಿದ್ದು ಮಾತ್ರ RCB.
ನಾವು ಸೋತ್ರು ಗೆದ್ರು ನಮಗೆ RCBನೇ ಇಷ್ಟ.
ನಿನ್ನೆ RCBದವ್ರು ಹೊಡೆದ್ರು ಹೊಡೆದ್ರು ಹೊಡೆದ್ರು, ಹೆಂಗ್ ಹೊಡೆದ್ರಪ್ಪ?
ನಾಯಿ ಹೊಡೆದಂಗ್ ಹೊಡೆದ್ರು.
ನಿನ್ನೆ ನಡೆದ ಮುಂಬೈ ಇಂಡಿಯನ್ಸ್ ವರ್ಸಸ್ RCB ಮ್ಯಾಚಲ್ಲಿ ನಮ್ಮ RCB ಟೀಮ್ನವರು ಮುಂಬೈ ಇಂಡಿಯನ್ಸ್ಗೆ ಅಲ್ಲಿ ಅವ್ರ ತವ್ರಿಗೆ ಹೋಗ್ಬಿಟ್ಟು ಬಾಂಬೆ ಮಿಠಾಯಿ ತಿನ್ನಿಸಿ ಬಂದರು. ಏನಪ್ಪ ಅಂದರೆ 221 ರನ್ ಹೊಡೆದು 222 ರನ್ ಟಾರ್ಗೆಟ್ ಕೊಟ್ಟು ಗೆದ್ದಾರೆ ನಮ್ಮ RCB ಟೀಮ್ನವರು. ನಿನ್ನೆ ಶೇವಿಂಗ್ ಮಾಡಿಸ್ಕೊಳ್ಳೋಣ ಅಂತೇಳಿ ಶಾಪ್ಗೆ ಹೋಗಿದ್ದೆ. ಅಷ್ಟೊತ್ತಿಗೆ ಅಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗಿತ್ತು. ಫಸ್ಟ್ ಓವರಲ್ಲೇ ನಮ್ಮ ಫಿಲ್ ಸಾಲ್ಟ್ ಅವರು ಒಂದು ಫೋರ್ ಹೊಡೆದ್ಬಿಟ್ಟು ನೆಕ್ಸ್ಟಲ್ಲೇ ಔಟ್ ಆಗಿಬಿಟ್ರು. ಅದಕ್ಕೆಲ್ಲ ಶಾಪಲ್ಲಿರಲ್ಲ, ಈ ಸಲ ಮತ್ತೆ RCB ಮತ್ತೆ ಸೋಲ್ತದೆ ಅಂತೇಳಿ ಅಂದ್ಬಿಟ್ರು. ನನಗೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿಬಿಡ್ತು. ಮನೆಗೆ ಬಂದು ನೋಡ್ತಾ ಇದ್ದೀನಿ, ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾರೆ ನಮ್ಮ ವಿರಾಟ್ ಕೊಹ್ಲಿ. ಕಟ್ ಮಾಡ. ಅಷ್ಟೊತ್ತಿಗೆ ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ದೇವದತ್ ಪಡಿಕಲ್ 21 ಬಾಲಲ್ಲಿ 37 ರನ್ ಬಾಡದ್ ಬಾರಿಸಿದ್ರು. ಆಮೇಲೆ 9ನೇ ಓವರಲ್ಲಿ ಔಟ್ ಆದರು. ವಿರಾಟ್ ಕೊಹ್ಲಿ 42 ಬಾಲಲ್ಲಿ 67 ರನ್ ಹೊಡೆದಿದ್ರು, ಹೊಡೆದು ಔಟ್ ಆದರು. ಟೋಟಲ್ ಪವರ್ ಪ್ಲೇನಲ್ಲಿ 73 ರನ್ ಗಳಿಸಿದ್ರು ಅಷ್ಟೊತ್ತಿಗೆ ಆಗಲೇ. 10ನೇ ಓವರ್ನಲ್ಲಿ 100 ಕಂಪ್ಲೀಟ್ ಆಗಿತ್ತು ನಮ್ಮ RCB ತಂಡದವ್ರದ್ದು. ಆಮೇಲೆ ದೇವದತ್ ಪಡಿಕ್ಕಲ್ ವಿರಾಟ್ ಕೊಹ್ಲಿ ಪಾರ್ಟ್ನರ್ಶಿಪ್ಪಲ್ಲಿ 87 ರನ್ ಬಾರಿಸಿದ್ರು ಅಷ್ಟೊತ್ತಿಗೆ ಆಗಲೇ. ಅಷ್ಟೊತ್ತಿಗೆ 17ನೇ ಓವರ್ನಲ್ಲಿ ನಮ್ಮ ತಂಡದ RCB ತಂಡದ ನಾಯಕ ರಜತ್ ಪಾಟೀದಾರ್ 25 ಬಾಲ್ಗೆ 50 ರನ್ ಹೊಡೆದು ಅವರು ಹುಲಿಯಂತೆ ಗರ್ಜಿಸಿದ್ರು. ನಿನ್ನೆ ಆಡಿದ ಆಟದಲ್ಲಿ ಒಂದೊಂದು ಶಾಟ್ಸು, ಒಂದೊಂದು ಫ್ರೇಮ್ ನೀವು ನಿಜವಾಗ್ಲೂ ಫ್ರೇಮ್ ಮಾಡಿಸಿಟ್ಕೋಬೇಕು, ಆ ಥರ ಇದ್ವು. ಈ ಮ್ಯಾಚಲ್ಲಿ ಬೆಸ್ಟ್ ಕಾಮಿಕ್ ಮೂಮೆಂಟ್ ಏನಪ್ಪ ಅಂತಂದರೆ ಇಬ್ಬರು ಅಣ್ಣ ತಮ್ಮರಿಗೆ ಬಿದ್ದುಬಿಡುತ್ತೆ ಬಾಲಿಂಗ್ ಆ್ಯಂಡ್ ಬ್ಯಾಟಿಂಗ್. ನಾನೇನು ಅನ್ಕೊಂಡೆ, ಅಣ್ಣ ತಮ್ಮ ಅಲ್ವಾ, ನೋಡಿ ಆಡ್ಬೋದು, ಇಲ್ಲ ಅಂತಂದರೆ ಹೊಡೆಯಲ್ಲೇನೋ ಅಂತ ಅನ್ಕೊಂಡಿದ್ದೆ. ಆಮೇಲೆ ಕೃಣಾಲ್ ಪಾಂಡೆಗೆ ಹಾರ್ದಿಕ್ ಪಾಂಡ್ಯ ಅವರು ಮೇಲೆ ಮೇಲೆ ಎರಡು ಸಿಕ್ಸ್ ಹೊಡೆದ್ರು. ಮೂರನೇದು ಸಿಕ್ಸ್ ಹೋಗುತ್ತೆ ಅನ್ಕೊಂಡಿದ್ದೆ, ಅದು ಫೋರ್ ಹೋಯ್ತು.
ನಾನೇ ಅನ್ಕೊಂಡೆ ಅಣ್ಣದ ಹೊಡೆಯಲ್ಲ ಅನ್ಕೊಂಡಿದ್ದೆ. 42 ಬಾಲಲ್ಲಿ 67 ರನ್ ಹೊಡೆದು ಔಟ್ ಆಗಿದ್ರು ವಿರಾಟ್ ಕೊಹ್ಲಿ. 19ನೇ ಓವರ್ನಲ್ಲಿ ರಜತ್ ಪಾಟೀದಾರ್ ಅವರು 32 ಬಾಲ್ಗೆ 64 ರನ್ ಬಡದು ಬಾರಿಸಿದ್ರು. ಅಷ್ಟೊತ್ತಿಗೆ ಜಿತೇಶ್ ಶರ್ಮಾ ಅವ್ರು ಬಂದ್ಬಿಟ್ಟು 18 ಬಾಲಲ್ಲಿ 40 ರನ್ ಹೊಡೆದು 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 ಆರ್‌ಸಿಬಿ ಅವರು 221 ರನ್ 5 ವಿಕೆಟಲ್ಲಿ ನಮ್ಮ ಮುಂಬೈ ಇಂಡಿಯನ್ಸ್ಗೆ ಟಾರ್ಗೆಟ್ ಕೊಟ್ಟಿದ್ರು 222. ವಿಪರ್ಯಾಸ ಏನಪ್ಪ ಅಂತಂದರೆ, ರೋಹಿತ್ ಶರ್ಮಾ ಅವರು ಎಲ್ಲ ಮ್ಯಾಚ್ಗಳಲ್ಲಿ ಡಕ್ಔಟ್ ಆಗಿದ್ರು. ಆದ್ರೆ ಆರ್‌ಸಿಬಿ ಮೇಲೆ ಅದೇನು ಸಿಟ್ಟಿತ್ತೇನೋ ಗೊತ್ತಿಲ್ಲ, ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದರು. 9 ಬಾಲ್ಗಳಲ್ಲಿ 17 ರನ್ ಹೊಡೆದಿದ್ರು. ಆದ್ರೆ ನಮ್ಮ ಯಶ್ ದಯಾಳ್ ಅವರು ಹೊಡೆಯಕ್ಕೆ ಬಿಡ್ಬೇಕಲ್ಲ, ಕ್ಲೀನ್ ಬೌಲ್ಡ್ ಮಾಡಿ ಹಾಕಿದ್ರು. ಮುಂಬೈ ಇಂಡಿಯನ್ಸ್ ಅವರ ಟೀಮಲ್ಲಿ ಏಳನೇ ವಿಕೆಟ್ ಅಂತೂ ರೋಮಾಂಚನ. ಅದು ಕ್ಯಾಚ್ ಏನಪ್ಪ ಅಂತಂದ್ರೆ, ಫಸ್ಟ್ ಓವರಲ್ಲೇ ಸಾಲ್ಟ್ ಅವ್ರು ಔಟ್ ಆಗಿದ್ರು. ಅದೇ ಏಳನೇ ವಿಕೆಟ್ಗೆ ಅವ್ರು ಕ್ಯಾಚ್ ಹಿಡಿದಂತಂದ್ರೆ ಈಗಲೂ ಗೂಸ್ ಬಂಪ್ಸ್ ಆಗುತ್ತೆ, ಅಷ್ಟು ರೋಮಾಂಚನವಾಗಿತ್ತು ಅದು ಕ್ಯಾಚ್. ಬೌಂಡ್ರಿ ಲೈನ್ ಆ ಕಡೆ ಜಿಗದು ಈ ಕಡೆ ಹಾರಿ ಟಿಮ್ ಡೇವಿಡ್ ಕೈ ಕೊಟ್ಟು ಔಟ್ ಮಾಡಿದ್ರು. ಅದಂತೂ ಬೆಂಕಿ ಬೆಂಕಿ ಸ್ನೇಹಿತರೆ. ಈ ಮ್ಯಾಚಲ್ಲಂತೂ ಲಾಸ್ಟ್ನೇ ಓವರ್ ಸೂಪರ್ ಸೂಪರ್ ಸೂಪರ್. ಏನಪ್ಪ ಅಂತಂದರೆ, ಫಸ್ಟ್ ಬಾಲಲ್ಲಿ ಒಂದು ವಿಕೆಟ್, ಸೆಕೆಂಡ್ ಬಾಲಲ್ಲಿ ಇನ್ನೊಂದು ವಿಕೆಟ್, ಮೂರನೇ ಬಾಲ್ ಡಾಟ್, ನಾಲ್ಕನೇ ಬಾಲ್ ಫೋರ್ ಆಗುತ್ತೆ, ಐದನೇ ಬಾಲ್ ಮತ್ತೊಂದು ವಿಕೆಟ್ ಹೋಗುತ್ತೆ, ಆರನೇ ಬಾಲ್ ಡಾಟ್ ಆಗುತ್ತೆ. ಕೃಣಾಲ್ ಪಾಂಡ್ಯರ್ ಬೆಸ್ಟ್ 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 ಓವರ್ ಇದು. ಅಂತೂ ಇಲ್ಲಿಗೆ ಮ್ಯಾಚ್ ಮುಗಿಯುತ್ತೆ, ಆರ್‌ಸಿಬಿ ಟೀಮ್ ವಿನ್ ಆಗುತ್ತೆ. ಆಕಾಶ, ಇನ್ನೊಂದು ಮಾತು ಗೊತ್ತಾ?
ಏನ್ ಹೇಳ?
ಒಂದು ವಿಷಯ ಗೊತ್ತಾ ನಿನಗೆ?
ಇಲ್ಲಪ್ಪ.
ಏನು, ಇವರು ಹಾರ್ದಿಕ್ ಪಾಂಡ್ಯ ಹೊಡ್ಯಾಕ್ ನಿಂತ್ರಲ್ಲ, ಹೊಡೆದ್ರು, ಹೊಡೆದ ಹೊಡೆದಪ್ಪ, ನನಗಂತ ಇದ್ದಿದ್ದು ಎರಡು ಬಾಯಿಗೆ ಬಂದಂಗೆ ಆಗ್ಬಿಟ್ಟತ್ತು.
ಹೌದಾ?
ಏನು?
ಏನು?
ಎರಡು ಕಣ್ಣು.
ಅಯ್ಯೋ.
ಹಂಗೆ ನುಂಗ್ಕೊಂಬಿಟ್ಟೆ.
ಹೊರಗೆ ಬರಕ್ ಬಿಡ್ಲಿಲ್ಲ.
ಆಮೇಲೆ ಇವ್ರು ಇಟ್ರಲ್ಲ, ಅವ್ರದ್ದು ಎರಡು ಬಾಯಿಗೆ ಬಂದಂಗೆ ಆಗಿತ್ತೇನಪ್ಪ.
ಯಾರು? ಹಂಗೆ ಅನ್ಸುತ್ ಪಕ್ಕ.
ಹೌದಲ್ಲ?
ಹಾ.
ಸಖತ್ತಲ್ಲ ಆಟ?
ಸಖತ್.
ಸೂಪರ್.
ಓ.
ಸ್ನೇಹಿತರೆ, ಕೊನೆಯಲ್ಲಿ ನಿಮ್ಗೊಂದು ಮಾತಾಡೋಕೆ ಇಷ್ಟಪಡ್ತೀನಿ. ಆಟನ, ಯಾವುದೇ ಆಟ ಆಗಲಿ, ಅದನ್ನ ಆಟನ ಆಟದ ಥರ ನೋಡಿ. ದೇಶದ ಬಗ್ಗೆ, ನಾಡಿನ ಬಗ್ಗೆ ಪ್ರೇಮ ಇರಲಿ, ದೇಶ ಪ್ರೇಮ ಇರಲಿ, ಭಕ್ತಿ ಇರಲಿ. ಆಟನ ಆಟದ ಥರ ಆಡಿ. ಯಾರು ಬೆಟ್ಟಿಂಗ್ ಆಡಿ ಮನಿ ಮಠ ಕಳ್ಕೊಬೇಡಿ. ಇದೊಂದು ನನ್ನ ರಿಕ್ವೆಸ್ಟ್. ಬಾಯ್ ಸ್ನೇಹಿತರೆ, ವೆರಿ ವೆರಿ ಬಾಯ್.
Very very.